ಒಂದನೇ ಮಗು ಕೊಲೆ ಮಾಡ್ತಾನೆ, ಎರಡನೇ ಮಗು ಕೊಲೆ ಮಾಡ್ತಾನೆ, ಮೂರನೇ ಮಗು ಕೊಲೆ ಮಾಡ್ತಾನೆ. ಹೀಗೆ ಮಾಡ್ಕೋತ ಮಾಡ್ಕೋತ ಅವನ ಬಳಿ ಕರುಣೆ ಇರಲಿಲ್ಲ, ಕಳಕಳಿ ಇರಲಿಲ್ಲ, ಮಾನವೀಯತೆ ಇರಲಿಲ್ಲ. ಒಟ್ಟಿನಲ್ಲಿ ಏಳು ಮಗುವನ್ನ ಕೊಲೆ ಮಾಡ್ತಾ ಹೋಗ್ತಾನೆ. ಏಳು ಮಗುವನ್ನ ಕೊಲೆ ಆದಾಗ ಎಂಟನೇ ಮಗು ಗರ್ಭಿಣಿಯಾಗಿರ್ತಾಳೆ ದೇವಕಿ. ಆಗ ಇಲ್ಲಿ ನಮಗೂ ಬಹಳ ಒಂದು ದೃಷ್ಟಾಂತ ಸಿಗ್ತದೆ. ಸಾಧು ಸಂತರಿಗೆ, ಮಹಾತ್ಮರಿಗೆ, ಪರಮಾತ್ಮನ ಭಕ್ತರಿಗೆ ಏನಾಗ್ತದೆ ಅಂದರೆ ಕಷ್ಟನೂ ಒಂದೇ, ಸುಖನೂ ಒಂದೇ. ನೀವು ಅನೇಕ ನಾವು ದಾಸರ ಬಳಿ ಕೂಡ ಕೇಳ್ತೇವೆ, ಕಷ್ಟ ಒಂದು ಬಂದಾಗೂ ನೀನೇ, ದುಃಖ ಸುಖ ಎಲ್ಲ ನಿನಗೆ ಸಮರ್ಪಣೆ ಅಂಥೇಳಿ ಭಾಳ ಜನ ಸಾಧು ಸಂತರು ಮಾಡ್ತಾರೆ. ಹಾಗೆ ಇಲ್ಲಿ ಒಂದು ದೃಷ್ಟಾಂತವನ್ನು ನಾವು ನೋಡ್ಬೇಕು. ಜೈಲಿನಲ್ಲಿ ವಾಸುದೇವ ಮತ್ತು ದೇವಕಿ ಇಬ್ಬರು ಇದ್ದರೂ ಕೂಡ ನಿರಂತರವಾಗಿ ಹೇಗೆ ನಾವು ಇವತ್ತು ಹನುಮಾನ್ ಮಂದಿರದಲ್ಲಿ ಭಕ್ತಿಯಲ್ಲಿ ಆಧ್ಯಾತ್ಮಿಕದಲ್ಲಿ ತೊಡಗಿದೆವೋ ಹಾಗೆ ಸ್ವರ್ಗನೇ ಅಂದರೆ ಮಂದಿರ, ಇವತ್ತು ಜೈಲಂತ ಕರಿತೇವೆ, ಆ ಜೈಲನ್ನೇ ಅವರು ಮಂದಿರನಾಗಿ ಮಾಡ್ಕೊಂಡಿದ್ರು. ದೇವಕಿ ಮತ್ತು ವಾಸುದೇವರ ಏಳು ಮಕ್ಕಳು ಎಂಟು ಮಕ್ಕಳವರೆಗೆ ಕಾರಾಗಾರದಲ್ಲೇ ಉಳಿದ್ರು, ಜೈಲಿನಲ್ಲೇ ಉಳಿದ್ರು. ಆದ್ರೆ ಅವರು ಜೈಲಂತ ಭಾವಿಸ್ಕೊಂಡಿಲ್ಲ. ಆ ಉಳಿದಂಥ ಸ್ಥಳವನ್ನೇ ವಿಷ್ಣುವಿನ ನಾಮಸ್ಮರಣೆಯಲ್ಲಿ ಮಾಡೋ ಮಾಡಿದ್ರು. ದಿನನಿತ್ಯ ವಿಷ್ಣುನ ನಾಮ, ವಿಷ್ಣುನ ದೇವರನ್ನ ನೆನೆಸುವಂಥ ಆ ಪವಿತ್ರವಾದಂಥ ಜೈಲನಾಗಿತ್ತು, ಅದು ಮಂದಿರವಾಯಿತು. ಆ ಮಂದಿರವಾಗಿ ಮಂದಿರದಲ್ಲೇ ನಾವು ಇವತ್ತು ಜೈಲಿನಲ್ಲಿ ಪರಮಾತ್ಮ ಕೃಷ್ಣನ ಹುಟ್ಟಿದ ಅಂತ ಕರಿತೇವೆ. ಆದ್ರೆ ಆ ಜೈಲಿದ್ರು ಕೂಡ ಆ ಜೈಲಿನ ಕೊಠಡಿ ಏನಾಗಿತ್ತು ಅಂದರೆ ಪವಿತ್ರವಾದಂಥ ಮಂದಿರ ಆಗಿತ್ತು. ಮಂದಿರ ಯಾಕಾಗಿತ್ತು ಅಂದರೆ ವಾಸುದೇವ ಮತ್ತು ದೇವಕಿಯರ ವಿಷ್ಣುನ ನಾಮ ಪರಮಾತ್ಮನ ಧ್ಯಾನದಲ್ಲಿ ನಿರಂತರವಾಗಿ ತಪಸ್ಸು ಮಾಡಿದಂಥ ಪವಿತ್ರವಾದ ಧ್ಯಾನದಲ್ಲಿ ಪವಿತ್ರವಾದಂಥ ಹೃದಯದ ಭಗವಾನ್ ಶ್ರೀಕೃಷ್ಣ ಆಗಮನವಾಗ್ತದೆ. ಭಾಳ ಜನ ಏನ್ ತಿಳ್ಕೊತಾರೆ, ಜೈಲಿನಲ್ಲಿ ಹುಟ್ಟಿದ, ಜೈಲಿನಲ್ಲಿ ಇರ್ಬೋದು, ಆ ಜೈಲಿನಲ್ಲಿರುವಂಥ ಕೋಣೆ ಏನಾಗಿತ್ತಲ್ಲ ಅದು ಪವಿತ್ರವಾಗಿತ್ತು. ಯಾವಾಗ ಪವಿತ್ರ ಆಗ್ತದೆ? ಭಾಳ ಜನ ಹೇಳ್ತಾರೆ, ಎಲ್ಲಿ ಯಾವ ಮನೆಯಲ್ಲಿ ಆಧ್ಯಾತ್ಮಿಕ ಚಿಂತನೆ ಆಗ್ತದೋ, ಯಾವ ಮನೆಯಲ್ಲಿ ಸತ್ಸಂಗ ಆಗ್ತದೋ, ಯಾವ ಮನೆಯಲ್ಲಿ ದೇವ್ರ ನಾಮ ಸ್ಮರಣೆ ಆಗ್ತದೋ ಆ ಮನೆ ಏನಾಗ್ತದೋ ಅಂದ್ರೆ ಪವಿತ್ರವಾಗ್ತದೆ, ಪವಿತ್ರವಾಗ್ತದೆ. ಅದು ಮನೆ ಅನಿಸ್ತದೆ, ಅದು ಪವಿತ್ರ ಆಗ್ತದೆ. ನಾವು ಇವತ್ತು ನೀರೇ ಇರ್ತವೆ, ಹೊರಗಿದ್ದಾಗ ನೀರು ಇರ್ತದೆ, ಆದ್ರೆ ಹನುಮಾನ್ ಗುಡಿಯಲ್ಲಿ ಒಳಗೆ ತಂದು ನಮ್ಗೆ ಕೊಟ್ಟಿದಾಗ ಅದು ತೀರ್ಥ ಆಗ್ತದೆ. ಈ ಬಾಳೆಹಣ್ಣು ಮಾರುವಾಗ ಬಂಡಿ ಮೇಲೆ ಬಾಳೆಹಣ್ಣು ಆಗಿರ್ತದೆ, ಆದ್ರೆ ಇವತ್ತು ಮಂದಿರದಲ್ಲಿ ಪ್ರವೇಶವಾದಾಗ ಅದು ಏನಾಗ್ತದೆ, ಪ್ರಸಾದವಾಗ್ತದೆ, ಪ್ರಸಾದ. ಹಾಗೆ ಏನಾಗಿತ್ತು ಅಂದರೆ ಇವತ್ತು ಮಥುರದ ಕಾರ್ಯಾಗಾರ ಅಂದರೆ ಜೈಲು ಏನಾಗಿತ್ತು ಅಂದರೆ ಆ ತಪಸ್ಸು ಮಾಡೋದ್ರಿಂದ ಅದು ಪವಿತ್ರವಾದ ಕಾರ್ಯಾಗಾರವೇ ಮಂದಿರವಾಗಿತ್ತು. ಆ ಮಂದಿರದಲ್ಲಿ ಜನನವನ್ನು, ಒಂದೊಂದು ಮಗು ಜನನವಾದರೂ ಕೂಡ ಕಂಸನ ಅತ್ಯಾಚಾರ ಹೆಚ್ಚಾಗಿತ್ತು. ಆದರೂ ಕೂಡ ಈ ಸಂದರ್ಭದಲ್ಲಿ ಭಗವಾನ್ ಕೃಷ್ಣನ ಆಗಮನ, ಅದು ಭಗವಾನ್ ಕೃಷ್ಣ ಎಂಟನೇ ಅವತಾರ, ಎಂಟನೇ ಮಗುನು ಅಲ್ಲಿ ಜನನವನ್ನು ನಾವು ಸಾಮಾನ್ಯವಾಗಿ ನೋಡ್ತೇವೆ. ಹಾಗಾಗಿ ಕೃಷ್ಣ ರಾತ್ರಿ, ನಾನು ಈಗಾಗಲೇ ಹೇಳಿದ ಹಾಗೆ ರಾತ್ರಿ ಹನ್ನೆರಡು ಗಂಟೆಗೆ ಶ್ರೀಕೃಷ್ಣನ ಆಗಮನಕ್ಕಿಂತ ಪೂರ್ವದಲ್ಲಿ ಆ ಅವರಿಗೊಂದು ನಂಬಿಕೆ ಇತ್ತು. ಏನು ನಂಬಿಕೆ ಇತ್ತಂದರೆ, ಇವತ್ತು ನಾವು ಜೈಲಿನಲ್ಲಿ, ಅದಕ್ಕೆ ಪರಮಾತ್ಮ ಬಗ್ಗೆ ನಾವು ನಂಬಿಕೆ ಇಡಬೇಕು. ಭಾಳ ಜನ ಅಂತಾರೆ ಇವತ್ತಿನ ಇವತ್ತೇ ಆಗಬೇಕು ಅಂತೇಳಿ. ಅಡುಗೆ ಆಗಿಂದಾಗ ಆಗಲ್ಲ, ಅಡುಗೆ ಮಾಡಬೇಕಾದ್ರೆ ಒಂದು ಗಂಟೆ ಬೇಕು. ಹಾಗೆ ಪರಮಾತ್ಮ ನನ್ನ ಆಧ್ಯಾತ್ಮಿಕವನ್ನು ನಾವು ಪಡಿಬೇಕಾದ್ರೆ ಸಮ್ ಟೈಮ್ ಬೇಕಾಗುತ್ತೆ. ಭಾಳ ಜನರಿಗೆ ಇವತ್ತು ಭಾಳ ಜನರಿಗೆ ದೇವರೆಂಬ ಭಾವನೆಯನ್ನು ಕಡಿಮೆ ಆಗ್ತದೆ. ಯಾಕೆ ಕಡಿಮೆ ಆಗ್ತದೆ? ಎ ಟಿ ಎಮ್ ಹಂಗೆ ಆಗ್ಬೇಕು ಅವ್ರಿಗೆ ಬದುಕು. ಇವತ್ತು ಹೇಳಿ ಈಗ ತಕ್ಷಣವೇ ದೇವ್ರು ಸಿಗ್ಬೇಕು, ದೇವ್ರು ಸಿಗೋ ಸಾಧ್ಯ ಇಲ್ಲ. ದೇವ್ರು ಸಿಗ್ಬೇಕಾದ್ರೆ ತಪಸ್ಸು ಮಾಡ್ಬೇಕಾಗ್ತದೆ. ಇವತ್ತು ದೇವಕಿ ಮತ್ತು ವಾಸುದೇವರು ಕೃಷ್ಣನ ತಂದೆ ತಾಯಿ ಆಗ್ಬೇಕಾದ್ರೆ ಸಾಮಾನ್ಯ ಅಲ್ಲ. ಸಾವಿರಾರು ಜನ್ಮದಲ್ಲಿ ತಪಸ್ಸನ್ನು ಮಾಡಿದ ಪ್ರತಿಫಲವಾಗಿ ಆ ಗರ್ಭದಲ್ಲಿ ಭಗವಾನ್ ಕೃಷ್ಣನ ಜನ್ಮ ಅಂತ ಭಾಳ ಜನ ತಿಳ್ಕೊತಾರೆ. ಅದಕ್ಕೆಲ್ಲರೂ ಗರ್ಭದಲ್ಲಿ ಪರಮಾತ್ಮ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರ ಗರ್ಭದಲ್ಲಿ ಮಹಾತ್ಮರು ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅದು ಹಿಂದಿನ ಜನ್ಮದಲ್ಲಿ ಪುಣ್ಯವನ್ನು ಮಾಡಬೇಕಾಗ್ತದೆ, ಹಿಂದಿನ ಜನ್ಮದಲ್ಲಿ ತಪಸ್ಸು ಮಾಡಬೇಕಾಗ್ತದೆ, ಹಿಂದಿನ ಜನ್ಮದಲ್ಲಿ ಅವರು ಭಕ್ತಿ ಮಾಡಬೇಕಾಗ್ತದೆ. ಆ ಹಿಂದಿನ ಜನ್ಮದ ಪ್ರತಿಫಲವಾಗಿ ಆ ಪರಮಾತ್ಮ ತಾಯಿಯ ಗರ್ಭದಲ್ಲಿ ಜನಿಸಲಾಗ ಸಾಧ್ಯ ಆಗ್ತದೆ. ಹಾಗೆ ಇವತ್ತು ದೇವಕಿ ಮತ್ತು ವಾಸುದೇವರು ಪುತ್ರನಾಗಿ ಕೃಷ್ಣ ಅಂದರೆ ಸಾಕ್ಷಾತ್ ವಿಷ್ಣುವನ್ನು ಹುಟ್ಟಬೇಕಾದ್ರೆ ದೇವಕಿ ಮತ್ತು ವಾಸುದೇವರು ಸಾಮಾನ್ಯ ವ್ಯಕ್ತಿ ಅಲ್ಲ. ಅವರು ಹಿಂದಿನ ಜನ್ಮದಲ್ಲಿ ಶ್ರೀಕೃಷ್ಣನ ಅದ್ಭುತವಾದಂಥ ಭಕ್ತಿವಂತರಾಗಿದ್ದರು, ತಪಸ್ವಿಗಳಾಗಿದ್ದರು. ಸಾವಿರಾರು ವರ್ಷ ತಪಸ್ಸು ಮಾಡಿದ ಪ್ರತ ಫಲವಾಗಿ ಕೃಷ್ಣ ಅವರ ಗರ್ಭದಲ್ಲಿ ಜನಿಸ್ತಾನೆ. ಇದು ನಾವು ಸಾತ್ವಿಕ ವಿಚಾರ ಮಾಡೋದು. ಹಾಗಾಗಿ ಅದು ಎಲ್ಲರಿಗೂ ಸಿಗಲ್ಲ ಶರಣರೇ. ರೊಕ್ಕ ಸಿಗ್ಬೋದು, ಕೊಲೆ ಮಾಡ್ಬೋದು, ಸುಲಿಗೆ ಮಾಡ್ಬೋದು, ವಂಚನೆ ಮಾಡ್ಬೋದು, ಮೋಸ ಮಾಡ್ಬೋದು, ಹಣ ಗಳಿಸ್ಬೋದು, ಆದರೆ ಪರಮಾತ್ಮನ ಗಳಿಸೋದು ಸಾಧ್ಯ ಇಲ್ಲ. ಪರಮಾತ್ಮನೇ ಸಾಧ್ಯನೇ ಇಲ್ಲ. ಅದಕ್ಕೆ ಹೇಳ್ತೇನೆ, ಭಾಳ ಜನ ಹೇಳ್ತಾರೆ ನನಗೆ ಈ ಜನ್ಮದಾಗೆ ಹಾಗಾಗಿಲ್ಲ ಹೀಗಾಗಿಲ್ಲ ಅಂತ. ನಮ್ಮ ಹಿಂದಿನ ಜನ್ಮದ ಕರ್ಮಗಳು ಇರ್ತವೆ. ಏ ಅವನು ಪಾಪ ಮಾಡ್ತಾ ಇದ್ದಾನೆ, ಗಣೇಶ ಶ್ರೀಮಂತನಾಗಿದ್ದಾನೆ ಅಂದರೆ ಅವನು ಪಾಪ ಹಿಂದಿನ ಜನ್ಮದಲ್ಲಿ ಪುಣ್ಯ ಮಾಡಿದ್ದಾನೆ, ಅದು ಮೈನಸ್ ಆಗ್ತಾ ಇದೆ. ಈಗ ಜನ್ಮದಲ್ಲಿ ನಾವು ಪುಣ್ಯ ಮಾಡ್ತಾ ಇದ್ದರೆ ಮುಂದಿನ ಜನ್ಮದಲ್ಲಿ ಕೂಡ ನಮಗೆ ಅದಕ್ಕೆ ಫಲ ಸಿಗ್ತದೆ. ಹಾಗಾಗಿ ಈ ಜನ್ಮದಲ್ಲಿ ಹಿಂಗಾಗಿದೆ ಕಲಿಯುಗದಲ್ಲಿ ನಾವು ಇವತ್ತು ನೋಡಿರ್ಬೇಕು, ಅನೇಕ ಜನ ಬೇರೆ ಬೇರೆಗಳಿಗೆ ಟೈಮ್ ಪಾಸ್ ಮಾಡ್ತಾರೆ, ಶ್ರಾವಣ ಮಾಸದಲ್ಲಿ ಟೈಮ್ ಪಾಸ್ ಮಾಡ್ತಾರೆ, ಆದರೆ ಆಧ್ಯಾತ್ಮಿಕ ಕಡೆ ಬರೋದಿಲ್ಲ. ಯಾಕೆ ಬರೋದಿಲ್ಲ ಅಂದರೆ ಅವರಿಗೆ ಅದಕ್ಕೆ ಬಗ್ಗೆ ರುಚಿ ಇಲ್ಲ. ರುಚಿ ಯಾಕಿಲ್ಲ ಅಂದರೆ ಅವರು ಒಂದು ಪರಿಸರ ಆ ಥರ ಅವ್ರಿಗೆ ಸಿಗಲಿಲ್ಲ ಅಂತ. ಇವತ್ತು ನಾವು ಸಾಮಾನ್ಯವಾಗಿ ನಮ್ಮ ಮಾಣಿಕಪುರದಲ್ಲಿ ನೀನು ಹೋದಾಗ, ನಾವು ಸರ್ ಹೋದಾಗ ನೀವು ನೋಡಿರ್ಬೇಕು, ಏನಂತಂದ್ರೆ ಅವ್ರ ಮನೆಗೆ ಹೋದಾಗ ಅವರು ಆಧ್ಯಾತ್ಮಿಕ ಗ್ರಂಥವನ್ನು ಓದ್ತಾ ಇದ್ದರು. ನಾನು ಅನ್ಸುತ್ತದೆ ಆಧ್ಯಾತ್ಮಿಕ ಗ್ರಂಥಕ್ಕೆ ಇವ್ರ ಕಾರಣ ಅಲ್ಲ, ಇವ್ರ ಪೂರ್ವಜರ ಕಾರಣ, ಇವ್ರ ಪರಂಪರೆ ಕಾರಣ, ಇವ್ರ ಕುಟುಂಬದ ಸಂಸ್ಕಾರ ಕಾರಣ. ಆವಾಗ ಮಾತ್ರ ಸಾಧ್ಯ ಆಗ್ತದೆ. ಈಗ ನಮಗೆಲ್ಲ ನಾವು ಈಗ ಇಷ್ಟೆಲ್ಲ ಬ ಪ್ರವಚನ ಹೇಳ್ತೀವಿ ಅಂದ್ರೆ ನನಗೆ ನಾನೇ ಕಾರಣ ಅಲ್ಲ, ನಾವು ಕೂಡ ಬಾಲ್ಯದಲ್ಲಿ ಇಂಥ ಗುಡಿಗಳಲ್ಲಿ ಕುಂತು ಪ್ರವಚನ ಕೇಳಿದ್ದೇವೆ, ಹಿರಿಯರ ವಾಣಿಗಳನ್ನು ಕೇಳಿದ್ದೇವೆ.
ಅವಾಗ ಮಾತ್ರ ನಮಗಲ್ಲಿ ಬಲಿಗೆ ಹೋಗಲು ಸಾಧ್ಯ ಆಗ್ತದೆ. ಅದಕ್ಕೆ ಹೇಳ್ತಾರೆ ಇನ್ನೊಂದು ಕಡೆ, ಹದಿನೆಂಟು ವಯಸ್ಸಿನ ಒಳಗೆ ಮಾಣಿಕರಾಜಿ, ಹದಿನೆಂಟು ವಯಸ್ಸಿನ ಒಳಗೆ ಯಾವ ಮಗುವಿಗೆ ಎಂಥ ಸಂಸ್ಕಾರ ಸಿಗ್ತದೋ ಸಾಯುವರೆಗೆ ಇರ್ತದೆ. ಈ ಹದಿನೆಂಟು ವಯಸ್ಸು ಹೆಂಗಿದೆ? ಶಾರೀರಿಕ ಬೆಳವಣಿಗೆ, ಮಾನಸಿಕ ಬೆಳವಣಿಗೆ, ದೈಹಿಕ ಬೆಳವಣಿಗೆ, ಭೌತಿಕ ಬೆಳವಣಿಗೆ, ಆಧ್ಯಾತ್ಮಿಕ ಬೆಳವಣಿಗೆನಿಂದ ಮಾತ್ರ ಆ ಕಡೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ಹದಿನೆಂಟು ವಯಸ್ಸೊಳಗೆ. ಅದಕ್ಕೆ ಹೇಳ್ತೇನೆ, ಮಕ್ಕಳಿಗೆ ಉತ್ತಮವಾದಂಥ ಸಂಸ್ಕಾರ, ಉತ್ತಮವಾದಂಥ ಸಂಸ್ಕೃತಿಯನ್ನು ಹಣ ಕೊಡೋಕ್ಕಿಂತ ಗುಣಕ್ಕೆ ನಾವು ಹೆಚ್ಚು ಮಹತ್ವವನ್ನು ಕೊಡೋಂಥದ್ದು ಭಾಳ ಮುಖ್ಯ. ಹಾಗಾಗಿ ಇವತ್ತು ಮಾಣಿಕರವರು ನಾವು ಅದೇ ಹೇಳ್ತೇವೆ, ಅದಕ್ಕೆ ಹೇಳಿದ್ದೀನಿ, ಅವರು ಸಂಸ್ಕಾರ ಇದೆ, ಅವರು ಬಿ ಎಡ್ ಪ್ರಿನ್ಸಿಪಾಲ್ ಇದು ಕೂಡ ಅವ್ರಿಗೆ ಗೊತ್ತಿದೆ. ಅಂದರೆ ಮಗುವಿನ ಬೆಳವಣಿಗೆ ಯಾವ ರೀತಿ ಆಗ್ತದೆ ಅಂತೇಳಿ ಸೈಂಟಿಫಿಕ್ ಇದೆ. ಹದಿನೆಂಟು ವರ್ಷದ ಒಳಗೆ ಮಗು ಪರಿಪೂರ್ಣನಾಗ್ತಾನೆ. ನಾವೇನು ತಿಳ್ಕೊತೇವೆ, ನನ್ನ ಮಗ ಮೂವತ್ತು ವರ್ಷ ಬಾದ್ ನೋಡೋಣ, ಐವತ್ತು ವರ್ಷ ಬಾದ್ ನೋಡೋಣ, ಆಗಲ್ಲ. ಹದಿನೆಂಟು ವರ್ಷದ ಒಳಗೆ ನಾವು ಮಗುಗೆ ಯಾವ ರೀತಿಯ ಸಂಸ್ಕಾರ ಕೊಡ್ತೇವೆ ಅದನ್ನು ಇವತ್ತು ಬಾಲ್ಯದಲ್ಲಿ ಇವತ್ತು ಆಧ್ಯಾತ್ಮಿಕ ಚಿಂತನೆಗಳು, ದೇವರೆಂಬ ಕಲ್ಪನೆಗಳು, ದೇವರೆಂಬ ಭಾವನೆಗಳನ್ನು ಯಾಕೆ ಕಡಿಮೆ ಆಗುತ್ತಂದರೆ ಹಿರಿಯರೇ ನಾವು ತಪ್ಪು ಮಾಡ್ತೇವೆ, ಹಿರಿಯರೇ ನಾವು ಬಹಳ ಮಕ್ಕಳಿಗೆ ದಾರಿ ತಪ್ಪಿಸ್ತಾ ಇದ್ದೀವಿ. ಯಾಕಂದರೆ ಅದಕ್ಕೆ ಶರಣರು ಹೇಳ್ತಾರೆ, ಮಾವಿನ ಬೀಜವನ್ನು ಬಿತ್ತಿ ಮಾವಿನ ಫಲನೇ ಸಿಗ್ತದೆ, ಬೇವಿನ ಬೀಜ ಬಿತ್ತರೆ ಬೇವಿನ ಫಲವನ್ನು ಸಿಗ್ತದೆ. ನಾವು ಮಕ್ಕಳಿಗೆ ಹೆಂಗೆ ಸಂಸ್ಕಾರ ಕೊಡ್ತೀವಿ ಹಂಗೆ ಅದು ಫಲ ಆಗ್ತದೆ. ಇವತ್ತು ಮಾವಿನ ಗಿಡ ಹಾಕಿದ್ರೆ ಹಣ್ಣು ತಿಂತೇವೆ, ಬೇವಿನ ಗಿಡ ಆದರೆ ಬೇವಿನ ಬೀಜವನ್ನು ತಿಂತೇವೆ. ಹಾಗಾಗಿ ಮಕ್ಕಳಿಗೆ ಗೊತ್ತಾ ಡೇ ಬೈ ಡೇ ನಮ್ಮ ಸಂಸ್ಕಾರ ಎಕಡೆ ಸಾಕ್ತಿದ್ದೇವೆ ಅಂದರೆ ನಮ್ಮ ಮಾಡರ್ನ್ ಕಡೆ ಸಂಸ್ಕಾರವನ್ನು ಬಿಟ್ಟು ಸಾಗಿ ನಮ್ಮ ನಿಜವಾದಂಥ ಸತ್ಯದ ಬದುಕನ್ನು, ಸತ್ಯದ ವಿಚಾರವನ್ನು ನಾವು ಮರೆತು ಇವತ್ತು ದಿನಮಾನಗಳಲ್ಲಿ ನಾವು ಕಾಲ ಕಳೀತಿದ್ದೀವಿ. ಅದಕ್ಕಾಗಿ ನಾವು ಕೂಡ ಏನು ಮಾಡಬೇಕಾಗಿದೆ, ಸುಧಾರಣೆಯನ್ನು ಮಾಡ್ಕೊಳ್ಬೇಕಾದ್ರೆ ನಾವು ಏನು ಮಾಡ್ತೇವೆ, ನೋಡಿ ಕಲಿಯುತ್ತಿದ್ದೇವೆ ನಾವು.